ಪಾಂಡವರ ಸಾರಥಿಯಾಗಿದ್ದುಕೊಂಡು ಇಂದಿನ ದಿವಸಕ್ಕಾಗುವಾಗ ರಣವನ್ನ ಮಾಡುವುದಕ್ಕೋಸ್ಕರವಾಗಿ ತಾಮ್ರಧ್ವಜನ ಮುಂಭಾಗದಲ್ಲಿ ನೀನು ಕಾಣಿಸಿಕೊಂಡವನಿದ್ದಿ ಕೇವಲ ಪಾರ್ಥನ ಸಾರಥಿಯಲ್ಲ ನೀನು ಹ್ಮ್ ಪಾಂಡವರ ಮನೋ ಸಾರಥಿಯಾಗಿದ್ದುಕೊಂಡೇ ಜೀವನದ ಬೆಳಕನ್ನವರಿಗೆ ತೋರಿಸುತ್ತಾ ಸೋರಿಸುತ್ತಾ ಬಂದವನಿದ್ದಿ ಸಂತೋಷವಾಯಿತು ಸಂತೋಷವಾಯಿತು ಇದನ್ನೇ ಕಾಣಬೇಕು ಎನ್ನುವ ಹಾಗೆ ಎಷ್ಟೋ ದಿವಸಗಳಿಂದ ನಾ ಕಾತರಿಸುತ್ತಾ ಇದ್ದಮ್ಮ ಕಾತರಿಸುತ್ತಾ ಇದ್ದಮ್ಮ ಓಹೋ ಒಮ್ಮೆ ಪಾರ್ಥ ಸಾರಥಿಯನ್ನ ಕಾಣಬೇಕು ಎನ್ನುವ ಹಾಗೆ ಹ ಜ್ಞಾನಿಗಳು ಆಡಿದ್ದು ನಾವು ಯಾರನ್ನೋ ಯಾರನ್ನೋ ಕಾಣುವುದಕ್ಕಿಂತಲೂ ಕೂಡ ಪಾರ್ಥಸಾರಥಿಯನ್ನ ಕಂಡೆವು ಅಂತಾದರೆ ಹ ಜೀವನದಲ್ಲಿ ಮುಕ್ತಿಪದವಾದಂತಹ ವಿಶೇಷವಾದಂತಹ ಸ್ಥಾನ ಮಾನ ನಮಗೆ ಪ್ರಾಪ್ತಿಸುವುದಕ್ಕೆ ಸಾಧ್ಯವಾಗುತ್ತದೆ ಅಂತ ಅಂತಹ ಗೋಪಾಲ ಒಂದಲ್ಲ ಎರಡಲ್ಲ ಹಲವು ಅರ್ಥಗಳಂತೆ ಗೋಪಾಲ ಎನ್ನುವುದಕ್ಕೆ ಸ್ಥೂಲವಾಗಿಯೇ ಆಡುವುದಕ್ಕೆ ತೊಡಗಿದವರಿದ್ದಾರೆ ಗೋವುಗಳನ್ನೆಲ್ಲವನ್ನು ಪಾಲಿಸುವವ ಗೋಪಾಲ ಎನ್ನುವ ಹಾಗೆ ಅದಲ್ಲ ತಾನೆ ಹಾ ಗೋ ಎನ್ನುವುದಕ್ಕೆ ಭೂಮಿ ಎನ್ನುವಂತಹ ಅರ್ಥವನ್ನೇ ನಾವು ಕಲ್ಪಿಸಿದೆವು ಅಂತಾದ್ರೆ ಭೂಮಿಯನ್ನ ಉದ್ಧರಿಸಿದವ ನೀನಿದ್ದಿ ಹ್ಮ್ ಹಿರಣ್ಯಾಕ್ಷನಿಂದ ಭೂದೇವಿಗೆ ಹಿಂಸೆಯಾಗುತ್ತಿರುವಂತಹ ಸಮಯದಲ್ಲಿ ಅಂತಹ ಭೂಮಿಯನ್ನು ರಕ್ಷಿಸುವುದಕ್ಕೋಸ್ಕರವಾಗಿ ವರಾಹಾವತಾರಿಯಾಗಿ ತಾಳಿ ಈ ಭೂಮಿಯನ್ನೇ ರಕ್ಷಿಸಿದವ ನೀನಿದ್ದಿ ಅಂತಹ ಗೋಪಾಲ ಅದಲ್ಲ ಜ್ಞಾನಚಕ್ಷುವಾದಂತಹ ವೇದಗಳನ್ನು ಅಪಹರಿಸುತ್ತಾ ಇದ್ದಂತಹ ಕಾಲಕ್ಕೆ ಪ್ರಪಂಚಕ್ಕೆ ಬಂದೊದಗಿಂತಹ ಅಂಧಕಾರವನ್ನು ನಿವಾರಿಸುವುದಕ್ಕೆ ಬೇಕಾಗಿ ರಕ್ಷಿಸುವುದರ ಮೂಲಕವಾಗಿಯೇ ವೇದಗಳನ್ನು ರಕ್ಷಿಸುವುದರ ಮೂಲಕವಾಗಿ ಪ್ರಪಂಚ ಮೂಲಕ ಜ್ಞಾನವನ್ನೇ ಕೊಟ್ಟವನೇನಿದ್ದಿ ಅಂತಾದ್ರೆ ಹ ಗೋ ಎನ್ನುವುದನ್ನು ವೇದ ಎನ್ನುವ ಹಾಗೆ ನಾವು ಕಲ್ಪಿಸಿದೆವು ಅರ್ಥವಿಸಿದೆವು ಅಂತಾದ್ರೆ ಹ ಅದನ್ನು ಪಾಲಿಸಿದವ ಗೋಪಾಲ ಆಹಾ ಒಂದಲ್ಲ ಎರಡಲ್ಲ ಜ್ಞಾನಿಗಳು ಹಲವು ಹಲವು ವಿಚಾರಗಳಲ್ಲಿ ನನ್ನ ಗೋಪಾಲ ಎನ್ನುವಂತಹ ಶಬ್ದಕ್ಕೆ ವ್ಯಾಖ್ಯಾನವನ್ನು ಕೊಡುವುದಕ್ಕೆ ಸಾಧ್ಯವಾಗುತ್ತದೆ ಯಾಕೆ ಅದು ಬಿಡೋಣ ಪ್ರಸ್ತುತ ಯುಗದಲ್ಲೇ ನೀನು ಮಾಡಿಕೊಟ್ಟಂತಹ ಸಾಧನೆ ಇದೆಯಲ್ಲ ರಜಭೂಮಿಯಲ್ಲಿ ಹ ಮಾಡುತ್ತಾ ಇದ್ದಂತಹ ಯಾವ ಇಂದ್ರ ಪೂಜೆ ಎನ್ನುವಂಥದ್ದು ಇದೆಯೋ ಅದನ್ನು ಪರಿವರ್ತಿಸುವುದರ ಮೂಲಕವಾಗಿ ಇಂದ್ರ ಪೂಜೆ ಮಾಡುವುದು ಸರಿಯಲ್ಲ ಗೋವರ್ಧನ ಪೂಜೆಯನ್ನು ಮಾಡು ಅದನ್ನು ಮಾಡುವುದು ಸರಿಯಲ್ಲ ಎನ್ನುವುದಾಗಿ ಬಗೆಯುವುದರ ಮೂಲಕವಾಗಿ ವ್ರಜಭೂಮಿಯಲ್ಲಿದ್ದಂತಹ ಗೋಪಾಲಕರನ್ನೆಲ್ಲರನ್ನೂ ಸೇರಿಸಿಕೊಂಡು ಇಂದ್ರ ಪೂಜೆಯನ್ನು ನೀನು ವಿರುದ್ಧವಾಗಿ ವರ್ತಿಸಿದ ಕಾಲಕ್ಕೆ ಹಾ ಕೋಪಗೊಂಡಂತಹ ಇಂದ್ರನೇ ಬರುವುದರ ಮೂಲಕವಾಗಿ ಮಳೆಯನ್ನು ಸುರಿಸಿದ ಕಾಲಕ್ಕೆ ಗೋವರ್ಧನೋತ್ತರಣವನ್ನು ಮಾಡಿದಂತಹ ಗೋಪಾಲನೇನಿದ್ದಿ ನೀನಿದ್ದಿ ಹ ಹಾಗಾದರೆ ಅದುವೇ ನಮಗಾದರ್ಶ ಯಾಕೆ ಬಲ್ಲೆಯ ಅಲ್ಲಿ ನೀನು ಪರಿವರ್ತನೆಯನ್ನ ಮಾಡಿದೆ ಹ್ಮ್ ಯಾಕೆ ನಾನು ಹಾಗೆ ಮಾಡಬಾರದು ಎನ್ನುವ ಹಾಗ ಆಲೋಚಿಸಿಯೇ ಇಂದಿನ ದಿವಸಕ್ಕಾಗುವಾಗ ನೀನು ಸಾರಥಿಯಾಗಿದ್ದಂತಹ ನಿನ್ನ ರಕ್ಷಣೆಯೊಳಗಿರುವಂತಹ ತುರಗವನ್ನ ನಾನು ಬಂಧಿಸಿದವನಿದ್ದೇನೆ ಹ್ಮ್ ನಿನಗೆ ಪರಿವರ್ತನೆ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ ಇಂದ್ರ ಪೂಜೆಯನ್ನು ಮಾಡುವುದು ಬೇಡ ಎನ್ನುವ ಹಾಗೆ ಗೋಪಾಲಕರಿಗೆ ತಿಳಿಸಿಕೊಡುವುದರ ಮೂಲಕವಾಗಿ ಅಲ್ಲೊಂದು ವಿಧವಾದ ಪರಿವರ್ತನೆಯನ್ನ ನೀನು ತಂದಿದ್ದೀಂತಾದ್ರೆ ಅಂತಾದ್ರೆ ಅದೇ ಹಾದಿಯಲ್ಲಿ ನಾನೂ ಸಾಗಬೇಕು ಎನ್ನುವಂತಹ ದೃಷ್ಟಿಯನ್ನಿರಿಸಿಕೊಂಡೇ ನಿನ್ನ ತುರಗ ಬಂಧನವನ್ನು ಮಾಡಿದವನಿದ್ದೇನೆ ಓಹೋ ಓ ಗೋಪಾಲ ಹಾ ಭುಜ ಬಲೋದ್ಧಾರ ಧೀರನೇ ನೀನು ಹೌದು ಹ್ಮ್ ಜ್ಞಾನಿಗಳು ಆಡಿದ್ರು ಆ ಜ್ಞಾನಿಗಳಲ್ಲಿ ವಿಶ್ವ ವಿರಾಟ್ ಪುರುಷನ ಬಾಹುವಿನಿಂದಲೇ ಉತ್ಪನ್ನರಾದವರು ಕ್ಷತ್ರಿಯರು ಅಂತ ಬ್ರಾಹ್ಮಣರೆನ್ನುವರು ಮುಖದಿಂದ ಆವಿರ್ಭವಿಸಿದ್ರೆ ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹುರಾಜನ್ಯ ಕೃತ ಅಂತ ಜ್ಞಾನಿಗಳಾಡಿದ್ರಂತೆ ಅಂತಹ ಬಾಹುಗಳೆನ್ನುವಂಥದ್ದೇನಿದೆ ಅದು ಕ್ಷತ್ರಿಯರು ನಿನ್ನ ಕ್ಷ ನಿನ್ನ ಬಾಹುಗಳಿಂದ ಕ್ಷತ್ರಿಯರ ಜನನವಾಯಿತಂತೆ ಹ ಅಂತಹ ನೀನೇ ನಮ್ಮ ಭುಜಕ್ಕೆ ಬಲವನ್ನು ಕೊಡುವುದರ ಮೂಲಕವಾಗಿ ಇಂದಿನ ದಿವಸಕ್ಕಾಗುವಾಗ ಅನ್ನ ತುರಗದ ಬಂಧನವನ್ನು ಮಾಡುವುದಕ್ಕೆ ನಮಗೆ ಸಾಧ್ಯವಾಯಿತು ಕೇವ ಕೇವಲ ಗೋಪಾಲ ಭುಜ ಬಲೋದ್ಧಾರ ಧೀರನ ನೀನಲ್ಲ ಪಾಂಡವರ ರಕ್ಷಿಸುವ ಧೀರನೇ ಹ್ಮ್ ಒಂದರ್ಥದಲ್ಲಿ ಇದು ನಿನಗೆ ಪ್ರಶ್ನೆಯೂ ಹೌದು ಹ ಮತ್ತೊಂದರ್ಥದಲ್ಲಿ ಇದು ಉತ್ತರವೂ ಹೌದು ಪಾಂಡವರನ್ನ ರಕ್ಷಿಸುವ ದೀರ ನೀನು ಅಹುದು ಹ ಎನ್ನುವುದು ಒಂದು ಭಾವವಾದ್ರೆ ಹ ಪಾಂಡವರನ್ನು ರಕ್ಷಿಸುವ ಧೀರನೇ ಹ ಪ್ರಶ್ನೆಯಾದ ನಿನ್ನ ಮುಂಭಾಗದಲ್ಲಿ ನಾನು ಆಡುವುದಕ್ಕೆ ತೊಡಗುತ್ತೇನೆ ಪ್ರಶ್ನಾರ್ಥಕ ಹೌದು ಹ